ನೋಡಿ, ಕೆಪಿ ಅಗ್ರಹಾರದ ಪೊಲೀಸ್ ಸಿಬ್ಬಂದಿಯೇ ಕಿರಿಕ್ ಮಾಡಿದ್ದಾರಂತೆ. ಸಾರ್ವಜನಿಕರ ಮುಂದೆ ಈ ಕಿರಿಕಾಗಿದೆ. ಏನಾಗಿದೆ ಅನ್ನೋದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಯಾಕೋ ರಾಜ್ಯದಲ್ಲಿ ಗಲಾಟೆ, ಗಲಭೆ, ಕೊಲೆ, ಹಲ್ಲೆ ಇಂಥ ಪ್ರಕರಣಗಳೇ ಮುನ್ನೆಲೆಗೆ ಬರ್ತಾ ಇದೆ. ಕೆಪಿ ಅಗ್ರಹಾರ ಪೊಲೀಸ್ ಸಿಬ್ಬಂದಿಯಿಂದಲೇ ಕಿರಿಕ್, ನಡು ರಸ್ತೆಯಲ್ಲಿ ಜನರ ಜೊತೆ ಕಾನ್ಸ್ಟೇಬಲ್ ಕಿತ್ತಾಡಿರುವ ದೃಶ್ಯ. ಕೆಪಿ ಅಗ್ರಹಾರ ಕ್ರೈಂ ಕಾನ್ಸ್ಟೇಬಲ್ ಖಾನ್ರಿಂದ ಗಲಾಟೆ ಆಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿರುವಂತಹ ವಿಡಿಯೋ ಪೋಸ್ಟ್ ಮಾಡಿದ್ದಾರಂತೆ ಸಾರ್ವಜನಿಕರು. ಪೊಲೀಸ್ ವೆಬ್ಸೈಟ್ಗೆ ಟ್ಯಾಗ್ ಮಾಡಿ ವಿಡಿಯೋ ಕೂಡ ಪೋಸ್ಟ್ ಮಾಡಿದ್ದಾರೆ. ದೂರುದಾರ ಶ್ರೇಯಸ್ ಪೋಸ್ಟ್ಗೆ ಎಸಿಪಿ ಚಂದನ್ ರೀಟ್ವೀಟ್ ಕೂಡ ಮಾಡಿದ್ದಾರೆ. ಕಾನ್ಸ್ಟೇಬಲ್ ಜನರ ಜೊತೆ ಕಿರಿಕ್ ಮಾಡಿರುವಂತಹ ವಿಡಿಯೋ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ನಾಗರಾಜ್, ಯಾವಾಗ ಆಗಿರೋ ಘಟನೆ? ಯೂಶಲಿ ಪೊಲೀಸರು ಇದ್ದಾಗ ರಕ್ಷಣೆ ಕೊಡ್ತಾರೆ ಅಂತ ಭಾವಿಸ್ತೀವಿ, ಬಟ್ ಅವರೇ ಈ ರೀತಿ ಗಲಾಟೆಗಳಿದ್ ಬಿಟ್ರೆ ಏನ್ ಮಾಡೋದು? ಯಾರ ಹತ್ರ ಸಮಸ್ಯೆ ಹೇಳ್ಕೊಳ್ಳೋದು?
ಖಂಡಿತ ಶ್ರುತಿ, ಇದು ನಿನ್ನೆ ಬೆಂಗಳೂರು ಪೋ ನಗರ ಪೊಲೀಸರ ಒಂದು ಅಧಿಕೃತ ಎಕ್ಸ್ ಖಾತೆಗೆ ಒಂದು ವಿಡಿಯೋವನ್ನ ಶ್ರೇಯಸ್ ಅನ್ನೋರು ಟ್ಯಾಗ್ ಮಾಡಿ ಒಂದಷ್ಟು ಅಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ. ಈತ ಕೆ ಪಿ ಅಗ್ರಹಾರ ಠಾಣೆಯ ಕಾನ್ಸ್ಟೇಬಲ್ ಖಾನ್ ಅಂತಂತೇಳಿ ಈತ ಸಾರ್ವಜನಿಕರೊಂದಿಗೆ ಅಸಭ್ಯವಾಗಿ ವರ್ತಿಸ್ತಾ ಇದ್ದಾನೆ. ಈತನ ಆ ರೀತಿಯಾಗಿ ಅವ್ಯಾಚ್ಯ ಶಬ್ದಗಳಿಂದ ನಿಂದಿಸಿ ಮಾತಾಡ್ತಾ ಇರ್ತಕ್ಕಂಥ ನಲವತ್ತ್ ಮೂರು ಸೆಕೆಂಡ್ಗಳ ಒಂದು ವಿಡಿಯೋವನ್ನ ಅಪ್ಲೋಡ್ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಒಂದಷ್ಟು ಅಶ್ಲೀಲವಾಗಿ ಬೈಯುವಂಥದ್ದು ಅಥವಾ ನಾನು ಯಾರು ಗೊತ್ತಾ ಅಂತೇಳಿ ಧಮಕಿ ಹಾಕೋ ರೀತಿ ಆ ವ್ಯಕ್ತಿ ಮಾತಾಡ್ತಾ ಇರ್ತಕ್ಕಂಥದ್ದು. ಇದಕ್ಕೆ ಏನು ವಿಜಯನಗರ ಉಪವಿಭಾಗದ ಎ ಸಿ ಪಿ ಚಂದನ್ ಅವರು ಪ್ರತಿಕ್ರಿಯೆಯನ್ನು ನೀಡಿ ಹೆಚ್ಚಿನ ವಿವರಗಳನ್ನ ಈ ಘಟನೆಗೆ ಸಂಬಂಧಿಸಿದಂತೆ ನೀಡಿ ನಾವು ಕ್ರಮವನ್ನು ತೆಗೆದುಕೊಳ್ತೀವಿ ಅಂತೇಳಿ ಕೇಳಿರ್ತಕ್ಕಂಥದ್ದು. ಸದ್ಯಕ್ಕೆ ಈ ಹಂತದಲ್ಲಿ ಪ್ರಕರಣ ಇರ್ತಕ್ಕಂಥದ್ದು. ಆದ್ರೆ ಅವರು ಏನು ಈ ಒಂದು ವಿಡಿಯೋದಲ್ಲಿ ಇರ್ತಕ್ಕಂಥ ವ್ಯಕ್ತಿ ಪೊಲೀಸೇ ಆಗಿದ್ರೆ ನಿಜಕ್ಕೂ ಆತ ನಡೆದುಕೊಳ್ತಾ ಇರ್ತಕ್ಕಂಥ ರೀತಿ ಒಬ್ಬೊಬ್ಬ ಪೊಲೀಸ್ ನಡೆದುಕೊಳ್ಳೋ ರೀತಿನ ಅನ್ನೋ ಪ್ರಶ್ನೆ ಈಗ ಸಾರ್ವಜನಿಕ ವಲಯಗಳಿಂದ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಸದ್ಯಕ್ಕೆ ಎ ಸಿ ಪಿ ಚಂದನ್ ಅವರು ನಾನು ಇದ್ರ ಬಗ್ಗೆ ಪರಿಶೀ ವರದಿಯನ್ನ ಕೇಳಿದ್ದೀನಿ, ವರದಿ ತರಿಸ್ಕೊಂಡು ಯಾರಿಂದ ತಪ್ಪಾಗಿದೆ, ಏನಕ್ಕೆ ಆಗಿದೆ ಅನ್ನೋದ್ರ ಪರಿಶೀಲನೆ ಮಾಡಿ ಕ್ರಮ ತೆಗೆದುಕೊಳ್ತೀನಿ ಅಂತೇಳಿ ಹೇಳಿರ್ತಕ್ಕಂಥದ್ದು. ಸದ್ಯಕ್ಕೆ ಈ ಬಗ್ಗೆ ಪರಿಶೀಲನೆ ನಡೀತಾ ಇರ್ತಕ್ಕಂಥದ್ದು. ಶ್ರುತಿ.
ಓಕೆ ನಾಗರಾಜ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ಭಾಗದಲ್ಲಿ ಕೊಠಡಿಗೆ ಇರುವ ಸಿಬ್ಬಂದಿಗಳ ನೇಮಕ ಆಗಿತ್ತು. ಇವರೇ ಇದಕ್ಕೆಲ್ಲ ರೇಟ್ ಫಿಕ್ಸ್ ಮಾಡಿ ಒಳಗಡೆ ಅಕ್ರಮಕ್ಕೆ ಕೈ ಜೋಡಿಸ್ತಾ ಇದ್ದಾರೆ ಅನ್ನೋ ಬಗ್ಗೆ ಏನ್ republic kannada ವರದಿ ಬಿತ್ತರ ಮಾಡಿದ ಬೆನ್ನಲ್ಲೇ ಈಗ ಹಲವು ವರ್ಷಗಳಿಂದ ಇರುವಂತಹ ಅಧಿಕಾರಿಗಳನ್ನ ಬೇರೆ ಕಡೆಗೆ ವರ್ಗಾವಣೆ ಮಾಡೋದು, ಜೊತೆಗೆ ಏನು ಹೊಸದಾಗಿ ಇದ್ದೂ ಕೂಡ ಅಲ್ಲಿ ಅಕ್ರಮಕ್ಕೆ ಯಾರ್ಯಾರು ಕೈ ಜೋಡಿಸಿದ್ದಾರೆ ಅನ್ನೋ ಮಾಹಿತಿ ಈಗ ಒಂದಷ್ಟು ಅಲ್ಲಿನ ಅಧಿಕಾರಿಗಳಿಗೆ ಸಿಕ್ಕಿರುವ ಹಿನ್ನೆಲೆಯಲ್ಲಿ ಅವ್ರನ್ನ ಬೇರೆ ಕಡೆ ಶಿಫ್ಟ್ ಮಾಡೋ, ಅಂದ್ರೆ ಆ ಒಂದು ಗೇಟ್ನಿಂದ ಬೇರೆ ಬೇರೆ ಕಡೆಗೆ ಶಿಫ್ಟ್ ಮಾಡೋದಕ್ಕೆ, ಜೊತೆಗೆ ಬೇರೆ ಇಲಾಖೆಯ ನಿರ್ವಹಣೆಗೆ ಅವ್ರನ್ನ ವರ್ಗಾವಣೆ ಮಾಡೋದಕ್ಕೂ ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಕೂಡ republic Kannada ಕ್ಕೆ ಗೊತ್ತಾಗಿದೆ. ಇದು republic Kannada ದ ಬಿಗ್ ಇಂಪ್ಯಾಕ್ಟ್ ಕೂಡ ಆಗಿದೆ. ಯಾಕಂತ ಹೇಳಿದ್ರೆ ಕೇವಲ ಎರಡೇ ದಿನದಲ್ಲಿ ವರದಿ ಮಾಡಿದ ಬಳಿಕ ಕ್ವಾರಂಟೈನ್ ಜೈಲಿನಲ್ಲೂ ಕೂಡ ಒಂದಷ್ಟು ಬದಲಾವಣೆಗೆ ಅಧಿಕಾರಿಗಳು ಮುಂದಾಗಿದ್ದು, ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಡೆಯುವ ಅಕ್ರಮಗಳಿಗೆ ಒಂದೊಂದಾಗಿ ಬ್ರೇಕ್ ಬೀಳಬೇಕು ಅನ್ನೋದು republic kannada ಆಗ್ರಹ ಆಗಿತ್ತು. ಈ ನಿಟ್ಟಿನಲ್ಲಿ ನಿರಂತರವಾಗಿ ಒಂದಷ್ಟು ಅಕ್ರಮಗಳನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟು ಆ ಒಂದು ಅಕ್ರಮಗಳನ್ನ ಏನು ಅಧಿಕಾರಿಗಳು ಅಥವಾ ಅಲ್ಲಿನ ಕೆಲವು ಸಿಬ್ಬಂದಿಗಳು ಏನ್ ಮಾಡ್ತಾ ಇದ್ರು ಇದೆಲ್ಲದಕ್ಕೂ ಕಡಿವಾಣ ಹಾಕಬೇಕು, ಇಲ್ಲದೆ ಹೋದ್ರೆ ಪರಪ್ಪನ ಅಗ್ರಹಾರ ಜೈಲು ಅನ್ನೋದು ಜೈಲಾಗಿ ಉಳಿಯೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ನಿರಂತರವಾಗಿ republic kannada ವರದಿ ಏನ್ ಮಾಡ್ಕೊಂಡು ಬಂದಿತ್ತು.
ಎಸ್
ಆ ನಿಟ್ಟಿನಲ್ಲಿ ಈಗ ಕ್ವಾರಂಟೈನ್ ಜೈಲಿನಲ್ಲೂ ಕೂಡ ನಡೆಯುವ ಅಕ್ರಮಗಳಂದ್ರೆ ಯಾರು ಜೈಲಿಗೆ ಪ್ರಾರಂಭದಲ್ಲಿ ಬರ್ತಾರೆ ಅವರಿಗೆ ಮೊಬೈಲ್ಗೆ ರೇಟ್ ಇಷ್ಟು, ಕೊಠಡಿಗೆ ಶಿಫ್ಟ್ ಆಗೋದಕ್ಕೆ ರೇಟ್ ಇಷ್ಟು, ಹಣ್ಣು ತೆಗೆದುಕೊಂಡು ಹೋಗ್ಬೇಕಾದ್ರೆ ಇಷ್ಟು ರೇಟು, ಬಟ್ಟೆ ಒಳಗಡೆ ಕೊಡ್ಬೇಕಾದ್ರೆ ಇಷ್ಟು ಹಣವನ್ನ ಕೊಡಬೇಕು ಅಂತೇಳಿ ಏನು ಅಧಿಕಾರಿಗಳೇ ಫಿಕ್ಸ್ ಮಾಡ್ತಾ ಇದ್ರು. ಇದೆಲ್ಲದರ ವರದಿಯನ್ನ republic kannada ಎಳೆ ಎಳೆಯಾಗಿ ಬಿಚ್ಚಿಟ್ಟ ಬಳಿಕ ಈಗ ಅಧಿಕಾರಿಗಳ ವರ್ಗಾವಣೆ ಮತ್ತು ಬೇರೆ ಕಡೆಗೆ ಶಿಫ್ಟ್ ಮಾಡುವ ಒಂದಷ್ಟು ಆದೇಶವನ್ನು ಮಾಡುವ ನಿಟ್ಟಿನಲ್ಲಿ ಅಧಿಕಾರಿಗಳು ಅಂದ್ರೆ ಮುಖ್ಯ ಅಧಿಕಾರಿಗಳು ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಶ್ರುತಿ.
ಓಕೆ ನವೀನ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಶ್ರದ್ಧಾ ವಾಕರ್ ಕೊಲೆಯ ಮಾದರಿಯಲ್ಲೇ ಸಿಲಿಕಾನ್ ಸಿಟಿಯಲ್ಲೂ ಕೂಡ ಭೀಕರವಾಗಿ ಮಹಾಲಕ್ಷ್ಮಿಯನ್ನ ಕೊಲೆ ಮಾಡಲಾಗಿದೆ. ಯಾರು ಕೊಲೆ ಮಾಡಿದ್ರು, ಯಾವ ಕಾರಣಕ್ಕೆ ಅನ್ನುವಂಥದ್ದು ಯಕ್ಷ ಪ್ರಶ್ನೆಯಾಗಿತ್ತು. ಬರೀ ಸಿಲಿಕಾನ್ ಸಿಟಿ ಜನ ಅಲ್ಲ, ಇಡೀ ರಾಜ್ಯದ ಜನ ಬೆಚ್ಚಿ ಬಿದ್ದಿದ್ದಾರೆ ಈ ಸುದ್ದಿಯನ್ನ ಕೇಳಿ. ಪರಸಂಗದ ಪೀಕಲಾಟಕ್ಕೆ ಕೊಲೆ ಆದಳ ಅನ್ನೋ ಪ್ರಶ್ನೆ ಇದೆ. ಮಹಾಲಕ್ಷ್ಮಿ ಕೊಲೆ ಸುತ್ತ ಈಗ ಹತ್ತು ಹಲವು ಅನುಮಾನ ಇದೆ. ಮೆನ್ಸ್ ಬ್ಯೂಟಿ ಪಾರ್ಲರ್ ವ್ಯಕ್ತಿ ಜೊತೆ ಮಹಾಲಕ್ಷ್ಮಿ ಆತ್ಮೀಯತೆ ಇತ್ತಂತೆ. ಆದ್ರೆ ಕೆಲ ದಿನಗಳಿಂದ ಇಬ್ಬರ ಸಂಬಂಧದಲ್ಲಿ ಬಿರುಕು ಕಾಣಿಸ್ಕೊಂಡಿದೆ. ಹೀಗಾಗಿ ಮೆನ್ಸ್ ಪಾರ್ಲರ್ ಪಾರ್ಲರ್ ವ್ಯಕ್ತಿಯ ಮೇಲೆ ಹಲವು ಅನುಮಾನ. ಪೊಲೀಸರು ಅದೇ ಆಯಾಮದಲ್ಲಿ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಮೆನ್ಸ್ ಪಾರ್ಲರ್ ವ್ಯಕ್ತಿ ಯಾರವ? ಬೆಳಗ್ಗೆ ಪಿಕಪ್ ಮಾಡ್ತಾ ಇದ್ರು, ರಾತ್ರಿ ಡ್ರಾಪ್ ಮಾಡ್ತಾ ಇದ್ರು, ಒಬ್ಬ ಹುಡುಗ ಬರ್ತಾ ಇದ್ರು ಅಂತ ಅಕ್ಕಪಕ್ಕದ ಜನ ಹೇಳಿದ್ರು. ಆತ ಬೇರೆ ಯಾರು ಅಲ್ಲ, ಮೆನ್ಸ್ ಪಾರ್ಲರ್ ವ್ಯಕ್ತಿ. ಅತ್ಯಂತ ಆಪ್ತರಾಗಿದ್ರು ಇಬ್ರು ಕೂಡ. ಹಾಗಾಗಿ ಹೇಳ್ತಾ ಇರೋದು ಪರಸಂಗದ ಆತ್ಮೀಯತೆಗೆ, ಸಂಬಂಧಕ್ಕೆ ಮಹಾಲಕ್ಷ್ಮಿ ಬಲಿಯಾದ್ಲಾ ಅನ್ನೋದು ಪ್ರಶ್ನೆ. ಪೊಲೀಸ್ ಕಮಿಷನರ್ ಕೆಲವೇ ಕ್ಷಣಗಳಲ್ಲಿ ಸ್ಥಳಕ್ಕೆ ದೌಡಾಯಿಸ್ತಾರೆ, ಮಾಹಿತಿನ ಪಡೆದುಕೊಳ್ತಾರೆ, ಅವರು ಕೂಡ ಪರಿಶೀಲನೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ನಾಗರಾಜ್, ನಿನ್ನೆ ಯಾವಾಗ ಈ ಸುದ್ದಿ ಹೊರಬಿತ್ತೋ ಬರೀ ಸಿಲಿಕಾನ್ ಸಿಟಿ ಜನ ಅಲ್ಲ, ಇಡೀ ರಾಜ್ಯದ ಜನ ಬೆಚ್ಚಿ ಬೀಳ್ದಿ ಬಿದ್ದಿದ್ರು. ಕಾರಣ ಇಷ್ಟು ಭೀಕರವಾಗಿ ಕೊಲೆ ಮಾಡೋದಕ್ಕೆ ಕಾರಣ ಏನಿರಬಹುದು, ಕಾರಣರಾದವರು ಯಾರು ಅಂತ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಪ್ರಾಥಮಿಕ ಮಾಹಿತಿ ಲಭ್ಯ ಆಗ್ತಾ ಇದೆ. ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗೋದಾದ್ರೆ.
ಖಂಡಿತ ಶ್ರುತಿ, ಏನು ದೆಹಲಿಯ ಶ್ರದ್ಧಾ ಮಾದರಿಯ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಪೊಲೀಸರಿಗೆ ಒಂದು ಮೇಜರ್ ಕ್ಲೂ ಸಿಕ್ಕಿರ್ತಕ್ಕಂಥದ್ದು, ಒಂದು ಮೇಜರ್ ಸಸ್ಪೆಕ್ಟ್ ಅನ್ನ ಮುಂದಿಟ್ಕೊಂಡು ಪೊಲೀಸರು ಹೆಚ್ಚಿನ ತನಿಖೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಏನು ಈ ಒಂದು ಮಹಾಲಕ್ಷ್ಮಿಗೆ ಮೆನ್ಸ್ ಬ್ಯೂಟಿ ಪಾರ್ಲರ್ನಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ಜೊತೆ ಒಂದು ತೀವ್ರವಾದ ಆತ್ಮೀಯವಾದ ಸಂಬಂಧ ಇತ್ತು. ಆದ್ರೆ ಆ ಸಂಬಂಧ ನಂತರದ ದಿನಗಳಲ್ಲಿ ಅಳಿಸಿತ್ತು. ನಂತರ ಇಬ್ಬರ ನಡುವೆ ಮಾತುಕತೆ ನಿಂತು ಹೋಗಿತ್ತು. ಈಗ ಆ ವ್ಯಕ್ತಿ ನಾಪತ್ತೆಯಾಗಿದ್ದಾನೆ. ಹೀಗಾಗಿ ಆತನ ಮೇಲೆ ಪೊಲೀಸರಿಗೆ ಸಾಕಷ್ಟು ಅನುಮಾನ ಇರುವಂತದ್ದು ಅಂತೇಳಿ ಪೊಲೀಸ್ ಮೂಲಗಳಿಂದ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಯಾಲ್ ಇದಲ್ದೇನೆ ಎರಡು ದಿನಗಳ ಹಿಂದೆ ಮಹಾಲಕ್ಷ್ಮಿ ಮನೆ ಬಾಗಿಲನ್ನ ತೆಗ್ದಿದ್ರ ಬಗ್ಗೆನೂ ಸಹ ಪೊಲೀಸರಿಗೆ ಮಾಹಿತಿ ಸಿಕ್ಕಿದೆ. ಹೀಗಾಗಿ ಆತ ಎರಡು ದಿನದ ಏನು ಮಹಾಲಕ್ಷ್ಮಿ ಜೊತೆ ಒಂದಷ್ಟು ಕಾಲ ಆತ್ಮೀಯವಾಗಿದ್ದು ನಂತರ ದೂರ ಆದ ಬಳಿಕ ಆ ಆ ದೂರ ಇದ್ದ. ಆದ್ರೆ ಇದ್ದಕ್ಕಿದ್ದಾಗೆ ಎರಡು ದಿನಗಳ ಹಿಂದೆ ಏನಕ್ಕೆ ಆಕೆ ಮನೆಗೆ ಹೋಗಿ ಬಾಗಿಲನ್ನ ತೆಗೆದಿದ್ದ, ಈ ಬಗ್ಗೆ ಪ್ರಶ್ನೆ ಇರ್ತಕ್ಕಂಥದ್ದು. ಇನ್ನು ಆತ ಯಾಕೆ ನಾಪತ್ತೆಯಾಗಿದ್ದಾನೆ ಅನ್ನೋದು ಈ ಪೊಲೀಸರ ಮುಂದೆ ಇರ್ತಕ್ಕಂಥ ಮತ್ತೊಂದು ದೊಡ್ಡ ಪ್ರಶ್ನೆ. ಹೀಗಾಗಿ ಆತನ ಹುಡುಕಾಟವನ್ನ ಸದ್ಯಕ್ಕೆ ಪೊಲೀಸರು ತೀವ್ರ ಮಾಡಿರ್ತಕ್ಕಂಥದ್ದು. ಜೊತೆಗೆ ಈ ಒಂದು ಕೊಲೆ ಹತ್ತು ದಿನಗಳ ಹಿಂದೆ ನಡೆದಿರ್ತಕ್ಕಂಥದ್ದು ಅನ್ನೋದ್ರ ಬಗ್ಗೆ ಒಂದು ಪ್ರಾಥಮಿಕವಾಗಿ ಪೊಲೀಸರಿಗೆ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಏನು ಹಿಂದೆ ಸೆಪ್ಟೆಂಬರ್ ಎರಡರಿಂದ ಆಕೆ ಫೋನ್ ಸ್ವಿಚ್ ಆಫ್ ಆಗಿತ್ತು ಅನ್ನೋ ಮಾಹಿತಿ ಇತ್ತು. ಆದ್ರೆ ಈಗ ಪೊಲೀಸರ ಪ್ರಾಥಮಿಕ ತನಿಖೆಯಲ್ಲಿ ಒಂದು ಸ್ಪಷ್ಟವಾದ ಮಾಹಿತಿ ಸಿಗ್ತಾ ಇರ್ತಕ್ಕಂಥದ್ದು, ಕಳೆದ ಹತ್ತು ದಿನಗಳಲ್ಲಿ ಈ ಕೊಲೆ ನಡೆದಿರ್ತಕ್ಕಂಥ ಬಹಳ ದಟ್ಟವಾದ ಸಾಧ್ಯತೆ ಇದೆ ಅಂತೇಳಿ ಗೊತ್ತಾಗಿರ್ತಕ್ಕಂಥದ್ದು. ಅದಕ್ಕೆ ಸೋಕೋ ಟೀಮ್ ಏನಿಲ್ಲಿಗೆ ಸ್ಥಳಕ್ಕೆ ಬಂದಿತ್ತು, ಅವರು ನೀಡಿರ್ತಕ್ಕಂಥ ಒಪಿನಿಯನ್ ಮತ್ತೆ ಎಫ್ ಎಸ್ ಎಲ್ ತಂಡಗಳು ಏನ್ ಬಂದಿದ್ವು ಅವ್ರು ನೀಡಿರ್ತಕ್ಕಂಥ ಒಪಿನಿಯನ್ಗಳನ್ನು ಗಮನಿಸಿ ಕಳೆದ ಹತ್ತು ದಿನಗಳಲ್ಲಿ ಈ ಒಂದು ಕೊಲೆ ನಡೆದಿದೆ ಅನ್ನೋ ಒಂದು ಕನ್ಕ್ಲೂಷನ್ಗೆ ಪೊಲೀಸರು ಬರ್ತಾ ಇರ್ತಕ್ಕಂಥದ್ದು. ಇದು ಹೊರತುಪಡಿಸಿ ಇನ್ನು ಸಿ ಡಿ ಆರ್ ಅನಾಲಿಸಿಸ್ ಒಂದ್ ಕಡೆ ನಡೀತಾ ಇದ್ರೆ, ಈ ಕಡೆ ಪೋಸ್ಟ್ ಮಾರ್ಟಮ್ಗೆ ಸಿದ್ಧತೆಗಳು ನಡೆದಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಆರೋಪಿಯ ಬಗ್ಗೆ ಒಂದಷ್ಟು ಸಸ್ಪೆಕ್ಟೆಡ್ ಲಿಸ್ಟ್ ಅನ್ನ ಮಾಡಿಕೊಂಡು ಅವರಗಳ ಒಂದು ಬ್ಯಾಕ್ ಗ್ರೌಂಡ್ ವೆರಿಫಿಕೇಶನ್ ಅನ್ನ ಸದ್ಯಕ್ಕೆ ಪೊಲೀಸರು ನಡೆಸ್ತಾ ಇರ್ತಕ್ಕಂಥದ್ದು. ಶ್ರುತಿ,
ಓಕೆ ನಾಗರಾಜ್, ಈಗ ತಾನೇ ತಾವು ಹೇಳ್ತಾ ಇದ್ರಿ ಪೋಸ್ಟ್ ಮಾರ್ಟಮ್ ಪ್ರಕ್ರಿಯೆ ಈಗ ಆರಂಭ ಆಗುತ್ತೆ ಅಂತ. ಯಾವ ರೀತಿ ಇರುತ್ತೆ ಆ ಪ್ರೋಸೆಸ್ ಬಗ್ಗೆ ಮಾಹಿತಿ ಕೊಡ್ತಾ ಹೋಗೋದಾದ್ರೆ, ಪ್ರಕ್ರಿಯೆ ಬಗ್ಗೆ ಮಾಹಿತಿ ಕೊಡ್ತಾ ಹೋಗೋದಾದ್ರೆ, ಇವನ್ ಯಾರೋ ಕೊಲೆ ಆದ್ರು ಅಂದ್ರೆ ತತ್ಕ್ಷಣಕ್ಕೆ ಆ ದೇಹ ಆ ಆಸ್ಪತ್ರೆಗೆ ರವಾನೆ ಆಗುತ್ತೆ, ಪೋಸ್ಟ್ ಮಾರ್ಟಮ್ ಪ್ರಕ್ರಿಯೆ ಎಲ್ಲ ಆಗುತ್ತೆ. ಬಟ್ ಇಲ್ಲಿ ಸವಾಲುಗಳಿದೆ ಅಂತ, ಒಂದು ದೇಹ ಅರವತ್ತು ಪೀಸ್, ಹೇಗಿರುತ್ತೆ ಪ್ರಕ್ರಿಯೆ?
ಖಂಡಿತ ಶ್ರುತಿ, ಇಂಥ ಪ್ರಕರಣಗಳಲ್ಲಿ ಪೋಸ್ಟ್ ಮಾರ್ಟಮ್ ಮಾಡುವಂಥದ್ದು ಬಹಳ ಒಂದು ಸವಾಲಿನ ಕೆಲಸ. ಅದರ ಜೊತೆಗೆ ಈ ಒಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಈ ಒಂದು ಕೊಲೆಯ ಕ್ರೂರತೆಯನ್ನ ಮತ್ತು ಭೀಕರತೆಯನ್ನ ವಿವರಿಸಲಿಕ್ಕೆ, ಜೊತೆಗೆ ಆರೋಪಿಗೆ ಶಿಕ್ಷೆಯನ್ನು ಕೊಡಿಸುವಲ್ಲಿ ಈ ಒಂದು ಪೋಸ್ಟ್ ಮಾರ್ಟಮ್ ತುಂಬಾ ಇಂಪಾರ್ಟೆಂಟ್ ಆಗುವಂಥದ್ದು. ಇದಕ್ಕೆ ಒಂದು ಏನು ಪೋಸ್ಟ್ ಮಾರ್ಟಮ್ ಮಾಡುವಂತ ವೈದ್ಯಾಧಿಕಾರಿಗಳ ಜೊತೆಗೆ ಎಫ್ ಎಸ್ ಎಲ್ ತಜ್ಞರು, ಅಟಾಪ್ಸಿ ಸ್ಪೆಷಲಿಸ್ಟ್ ಯಾರಿರ್ತಾರೋ ಅವರು ಕೂಡ ಒಂದು ಪೋಸ್ಟ್ ಮಾರ್ಟಮ್ ಆಗ್ಬೇಕಾದ್ರೆ ಸ್ಥಳದಲ್ಲಿರ್ತಾರೆ. ಇಲ್ಲಿ ಕೆಲವು ಹಂತಗಳನ್ನ ಬಳಸಿ, ಕೆಲವು ಮೆಥಡ್ಸ್ ಅನ್ನ ಬಳಸಿ ಪೋಸ್ಟ್ ಮಾರ್ಟಮ್ ಮಾಡುವಂಥದ್ದು. ಮೊದಲಿಗೆ ಏನು ಈ ಪೀಸ್ ಪೀಸ್ ಆಗಿ ಕತ್ತರಿಸಿರ್ತಾರೆ, ಆ ಪೀಸ್ಗಳಿಗೆ ನಂಬರಿಂಗ್ ಅನ್ನ ಮಾಡಲಾಗುತ್ತೆ. ಒಂದ್ ನಮ್ ಒಂದು ಎರಡು ಮೂರು ನಾಲ್ಕು ಈ ರೀತಿಯಾಗಿ ನಂಬರಿಂಗ್ ಕೊಡಲಾಗುತ್ತೆ. ಅದಾದ ಬಳಿಕ ಆ ಏನು ಆ ರೇಡಿಯೋಲಾಜಿಕಲ್ ಎಕ್ಸಾಮಿನೇಷನ್ ಅನ್ನ ಮಾಡಲಾಗುತ್ತೆ. ಅಂದ್ರೆ ಪ್ರತಿ ಪೀಸನ್ನ ತೆಗೆದುಕೊಂಡು ಅದರ ಸಿಟಿ ಸ್ಕ್ಯಾನ್ ಮತ್ತೆ ಎಕ್ಸ್ರೇಯನ್ನ ಮಾಡಲಾಗುತ್ತೆ. ಈ ಒಂದು ತುಂಡು ತುಂಡುಗಳೇನಿರ್ತವೆ ಆ ತುಂಡುಗಳಲ್ಲಿ ಏನಾದರೂ ಇಂಟರ್ನಲ್ ಡ್ಯಾಮೇಜಸ್ ಆಗಿದೆಯಾ ಅಥವಾ ಬ್ಲಡ್ ಕ್ಲಾಟ್ ಆಗಿದೆಯಾ, ಇವುಗಳನ್ನ ಒಂದು ಪರಿಶೀಲನೆ ಮಾಡುವಂಥದ್ದು. ಇದಾದ್ಮೇಲೆ ಪ್ಯಾಥಾಲಜಿಕಲ್ ಎಕ್ಸಾಮಿನೇಷನ್ ಆಗುತ್ತೆ. ಅಂದ್ರೆ ಈ ಒಂದು ತುಂಡುಗಳಲ್ಲಿ ಆರೋ ಮೃತರಿಗೆ ಯಾವುದಾದ್ರೂ ರೋಗ ರುಜಿನಗಳಿದ್ದಿದ್ರ ಬಗ್ಗೆ ಮಾಹಿತಿ ಇದೆಯಾ ಅನ್ನೋದ್ರ ಬಗ್ಗೆ ಪರೀಕ್ಷೆ ಮಾಡುವಂಥದ್ದು. ಅದಾದ ಬಳಿಕ ಟಾಕ್ಸಿಕಾಲಜಿಕಲ್ ಎಕ್ಸಾಮಿನೇಷನ್, ಇದು ಬಹಳ ಇಂಪಾರ್ಟೆಂಟ್. ಯಾಕಂತಂದ್ರೆ ಈ ವ್ಯಕ್ತಿಯನ್ನ ಅರವತ್ತು ಪೀಸ್ಗಳಿಗೂ ಜಾಸ್ತಿ ಮಾಡಿದ್ದಾನೆ ಅಂತಂತಂದ್ರೆ ಯಾಕೆ ಈ ಒಂದು ಪೀಸ್ಗಳನ್ನ ಮಾಡ ಅಂದ್ರೆ ಪ್ರಜ್ಞೆ ತಪ್ಪಿಸಿ ಈ ರೀತಿಯಾಗಿ ಕೊಲೆ ಮಾಡಿದ್ನಾ ಅಥವಾ ಅರೆ ಜೀವ ಇರುವಾಗ ಈ ರೀತಿಯಾಗಿ ಪೀಸ್ ಪೀಸ್ ಮಾಡ್ಲಾಗಿತ್ತಾ ಅನ್ನೋದನ್ನ ತಿಳ್ಕೊಬೇಕು, ಅಥವಾ ದೇಹದಲ್ಲಿ ಯಾವುದೇ ರೀತಿಯ ವಿಷಕಾರಿ ಅಂಶಗಳಿದಾವ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಬೇಕಾಗಿತ್ತು. ಈ ನಿಟ್ಟಿನಲ್ಲಿ ಟಾಕ್ಸಿಕಾಲಜಿಕಲ್ ಎಕ್ಸಾಮಿನೇಷನ್ ಬಹಳ ಇಂಪಾರ್ಟೆಂಟ್ ಆಗುವಂಥದ್ದು.
ಎಸ್
ಇದಾದ ಬಳಿಕ ಡಿ ಎನ್ ಎ ಪರೀಕ್ಷೆಯನ್ನ ಮಾಡಲಾಗುತ್ತೆ. ಜೊತೆಗೆ ಅಂತಿಮವಾಗಿ ಫೈಂಡಿಂಗ್ಸ್ ಅನ್ನ ವರದಿಯನ್ನ ಮಾಡುವಂಥದ್ದು. ಹೀಗಾಗಿ ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಪೋಸ್ಟ್ ಮಾರ್ಟಮ್ ಶುರುವಾಗುವಂತ ಸಾಧ್ಯತೆ ಇರ್ತಕ್ಕಂಥದ್ದು. ಶ್ರುತಿ.
ಓಕೆ ನಾಗರಾಜ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.